ದೇಶ ನಡ್ಸವ ಅವನು ಸೂತ್ರಧಾರಿನೇ, ಕಣ್ಣಿಗೆ ಕಾಣಂಗಿಲ್ಲತ್ತವ. ಮೋದಿ ಕಣ್ಣಿಗೆ ಕಾಣಂಗಿಲ್ರಿ ಯಾರಿಗೆ? ದೇಶ ನಡೆ ನಾವು ಕಾಣಿಸ್ತಾನಿಲ್ಲ ಮೋದಿ.
ಕಣ್ಣಿ ಕಾಣ ಇವ್ರು ಕಣ್ಣಾಗಿಣ್ಣಾಗ ದೋಸ್ಗಿ ಸಾಧೆ ನೋಡ್ರಿ.
ಹಿಂಗ್ಯಾಕರೆ ಮಾಡ್ಲತ್ತಾರ ತಿನ್ನ ಇವ್ರು ಮತ್ತೆ ಶಿಕ್ಷಕರು.
ನೋಡ್ರಿ, ಹಿಂಗ ವಿಷಯ ಹುಡುಕಬೇಡ್ರಿ. ಇದು ವಿಷಯ ಸೂಕ್ಷ್ಮ ವಿಷಯ, ಹುಡುಕಬೇಕಾದ್ರ ಭಾಳ ಬಿರಿ ಅದ. ಹಿಂಗ ಮ್ಯಾಗ ಹುಡುಕಬೇಡ್ರಿ.
ಹುಡುಕಿದ್ರೆ ಸಿಗುವುದು ಅಲ್ಲದು.
ಹಿಂಗ ಎಲ್ಲರ ಮ್ಯಾಗ ಪಟ್ಟಿ ಅಂಗಡಿಯಾಗ ಹುಡುಕಿದ್ರೆ ಆ ವಿಷಯ ಸಿಗುದಿಲ್ಲ.
ಹೌದು, ಇವತ್ತು ಪಟ್ಟಿ ಅಂಗಡಿನೇ ಯಾವ್ದಿದು?
ಅಧ್ಯಾತ್ಮದಲ್ಲಿ ಸೂಕ್ಷ್ಮದಲ್ಲಿ ಹುಡುಕಬೇಕು. ಪಾತ್ರಧಾರಿ ಮ್ಯಾಗದಾರ ತುಕಾರಾಮ್ ಮಹಾರಾಜರು, ಕಬೀರದಾಸರು, ಸಿದ್ಧಾರೂಢರು, ನಮ್ಮ ಮಧುಗೊಂಡ ಮಹಾರಾಜರು, ನಮ್ಮ ಬಿಜಾಪುರ ಸಿದ್ದೇಶ್ವರಪ್ಪ ಅವರು.
ಪಾಂಡುರಂಗ ಸೂತ್ರಧಾರಿ ಅಂದ್ರಿ, ಹೌದಿಲ್ರಿ?
ಹೌದು. ಹಾ ಹಾ.
ಅಂದ್ರಿಲ್ರಿ. ಮತ್ತು ಸೂತ್ರಧಾರಿ ನಿಮ್ಮಂತಿ ಹೋದ್ರ ಯಾರು ಚೋಕಾ ಮೇಳನ ಮನಿಯೊಳಗೆ ಬಾಣ್ತಾನ ಮಾಡ್ಕೊಂಡಲ್ರಿ ಬಂದು
ಅವ್ರ ಮನ್ಯಾಗ ಮಾಡ್ಯಾರ ಬೇಕಾದ ಸಂತ ಸಕುಬಾಯಿ ಮನಿ ಒಳಗ ಏನು ನೀರ್ ತುಂಬ್ಯಾನ.
ಅಂದಿದಿ ಹೆಂಗ?
ಇವ್ರು ಶರೀರ ತೊಟ್ಟು ಬಂದವ್ರದಾರ.
ನೀವು ಸೂತ್ರಧಾರಿ ಯಾರಿಗೆ ಅಲ್ಲತ್ತೀರಿ ನೋಡು ಗುರುಜಿ, ಇನ್ನೊಮ್ಮೆ ಫಿಟಪ್ ಮಾಡ್ಕೋರಿ ನೀವು ಪಕ್ಕ.
ಎದಕ್ ಅನ್ಬೇಕನ್ನೋದು
ಅದು ಮೊದಲು ಫೌಂಡೇಶನ್ ಗಟ್ಟಿ ಮಾಡ್ಕೋರಿ, ಆಮೇಲೆ ಉದಾಹರಣೆ ಬೆಳೆಸ್ಲಕ್ ಬರ್ರಿ.
ನೋಡ್ರಿ. ಹುಲಿ ಆಕಳಿಗೆ ಬೆನ್ನ ಹತ್ತಿತ್ತು.
ಹಾ, ಆಕಳಿಗೆ
ಆಕಳಿಗೆ ಹುಲಿ ಬೆನ್ನ ಹತ್ತದ.
ಹಾ,
ಅದು ಏನಾಗ್ಯದ ಅಂದ್ರ ಹೋಗಿ ಜಿಗದದ ಹುದಲಾಗ ಆಕಳ ಹುದಲಾಗ ಜಿಗದದ, ಹಿಂದ ಹುಲಿ ಬೆನ್ನ ಹತ್ತದ, ಇದನ್ನೂ ಜಿಗದದ ರಾಡ್ಯಾಗ.
ಆಕಳ. ಹಾ ಹಾ ಹಾ, ಕೆರ್ಯಾಗ ರಾಡ್ಯಾಗ. ಹಾ,
ಅದಕ್ಕಿಂತ ಹಿಂದೆ ಜಿಗದದ ಇದು.
ಆಕಳೆ ಮುಂದೆ ಸಿಗತದ್ರಿ,
ಮುಂದೆ ಜಿಗದದ. ಆ ಆಕಳಕ್ಕಿಂತ ಹಿಂದೆ ಇದು ಜಿಗದ, ಅದನ್ನು ಕೆಸರಾಗ ಸಿಕ್ಕದ.
ಎಡ್ಡು ಸಿಕ್ಕಾವು
ಎರಡೂ ಕೆಸರಾಗ ಸಿಕ್ಕದ. ಖರೆ ಆಕಳ ಹೊಳ್ಳಿ ನೋಡ್ಯದ.
ಹುಲಿಗಿ.
ಹುಲಿಗೆ ನೋಡಿ ಆಕಳ ನಗ್ತದ.
ಹೌದು,
ಆಕಳ ನಗ್ತದ. ನಕ್ಕ ಬಳಕ ಅವಾಗ ಹುಲಿ ಕೇಳದ ಆಕಳಿಗೆ, ನೀನು ಕೆಸರಾಗ ಸಿಕ್ಕಿದಿ, ನಾನು ಹುದಲಾಗ ಸಿಕ್ಕಿದಿ, ಇಬ್ರು ಹುದಲಾಗ
ಯಾನತ್ತ? ಹೌದು, ನಾರೇ ನೀ ಸಿಕ್ಕಂದ್ರ ನಾನು ನೀ ತಿರ್ಲಾಕರೆ ಬಂದಿದ.
ಹಾ, ಇಬ್ರು ಹುದಲಾಗ ಸಿಕ್ಕಿದೆವು.
ಹೌದು
ನೀ ಯಾಕೆ ನಗ್ತಿ ಎತ್ತ ಹುಲಿ ಕೇಳ್ಯದ ಆಕಳಿಗೆ.
ಹೌದು,
ಅವಾಗ ಆಕಳ ಉತ್ತರ ಹೇಳ್ಯದ ಅದಕ್ಕ, ಇಲ್ಲೋ ನನಗೆ ನೋಡಿ ನೀ ಬೆನ್ ಹತ್ತಿ ಜಿಗದಿದಿ, ನೀನು ಹುದಲಾಗಿದ್ದಿ, ನಾನು ಹುದಲಾಗಿದ್ದ.
ಯಾನತ್ತ? ಹೌದಲ್ಲ. ಹಾ ಹಾ,
ನನಗೆ ಯಾರ ನನ್ನ ಹಿಂದ ಮಾಲಕ ಬಂದು ನನಗೆ ತಕ್ಕೊಂಡು ಒಯ್ಯವದಾನ,
ಯಾರು ನನ್ನ ಮಾಲಕ್ ಬಂದಂದ್ರ ನನಗೆ ಈ ಹುದಲಂದ ಎಬ್ಸ್ಕೊಂಡು ಹೋಯ್ತಾನ.
ನನಗೆ ಒಯ್ತಾನ.
ಹಾ,
ನಿನಗ ಮಾತ್ರ ಅವ್ರು ಒಯ್ಯಂಗಿಲ್ಲ, ನಿನಗ ಒಳಗ ಒತ್ತವ್ರು ಬರ್ತಾರ.
ಹೌದು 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 ಹೌದು, ಹೌದಲ್ಲ.
ಯಾಕ್ರಿ? ಹುಲಿಗೆ ಹೇಳ್ತದ ಆಕಳ, ನಿನಗ ಒತ್ತವ್ರು ಬರ್ತಾರ, ನನಗೆ ಎತ್ತವ್ರು ಬರ್ತಾರ.
ನನಗೆ ಎತ್ತವ್ರು ಬರ್ತಾರ.
ಹಂಗ ಜಗತ್ತದೊಳಗ ಈ ಸಂಸಾರ ಅನ್ನೋದು ಹುದಲದ.
ಹೌದಾ?
ಇದರಾಗ ಎಲ್ಲಾರು ಸಿಗದಿದೆವು.
ಹೌದಲ್ಲ?
ಯಾಕ್ರಿ?
ಎಲ್ಲಾರು ಜಿಗಿದಿದ್ದೇವು.
ಎಲ್ಲಾರು ಸಿಗದಿದೆವು. ಯಾರಿಗೆ ತೆಗ್ಯವ್ರದಾರ? ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ ಬಂದ ಈ ಮಾಯದ ಹುದಲಿನೊಳಗಿಂದ ಅವನಿಗೆ ತೆಗಿಲಕ್ಕ ಬರ್ತಾವ, ನಿಮಗೆ ತೆಗಿಲಕ್ಕ ಬರುದಿಲ್ಲ.
ಹೌದು ಹೌದು ಹೌದು.
ಹಂಗ ಸೂತ್ರ ಅಂದ್ರ ಅದು ಹೆಂಗ ಇರ್ತದ ಅನ್ನೋದು ಅದು ಡಿಟೇಲ್ ವಾರಾಗಿ ಬರಬೇಕು.
ಏನೂ ಬರುದಿಲ್ಲ ಇನ್ನ.
ಒಂದು ವಿಷಯಗಳನ್ನು ನಿಮಗೆ ನಾ ಅನೇಕ ಉದಾಹರಣೆಗಳನ್ನು ಕೊಡ್ತಾ, ಯಾಕ್ರಿ
ಹೌದು, ನಿಮ್ಮದು ಎಟ್ಟು ಹೇಳಿರಿ ಎಲ್ಲ ಮಣ್ಣು ಕಾಳು ಮಾಡಿ ತೆಗೆದಿದ್ದೇವೆ ಈಗ.
ಅಲ್ಲ ಅಂದ್ರ ಇವ್ರು ಹೇಳೋದು ಹೆಂಗ ಆತ ಅದು ಹೇಳ್ತಾ.
ಹಾ, ಕತ್ತಿ ಆಕಾಶದ ಬಣ್ಣ ಹೇಳ್ದಂಗೆ ಆಗ್ಯದ.
ನಿಮಗೆ ಹೇಳ್ತೀನಿ ಕೇಳ್ರಿ. ಕತ್ತಿ ಕಾಡಿನ ಸಿಂಹ ಯಾರು?
ಕಾಡಿಗೆ ರಾಜ ಸಿಂಹ.
ಕಾಡಿನ ರಾಜ ಯಾರು? ಸಿಂಹ.
ಹೌದು,
ಆ ಸಿಂಹ ಆ ಕಾಡಿನೊಳಗೊಂದು ಕತ್ತಿ ಬತ್ತು.
ಕಾಡಿನೊಳಗೆ ಕತ್ತಿ
ಕತ್ತಿ ಬರೋಣ ಆ ಸಿಂಹ ಕತ್ತಿಗೆ ಕೇಳ್ತು, ಈ ಆಕಾಶದ ಬಣ್ಣ ಹೆಂಗದ ಅಂತ ಕೇಳ್ತು.
ಯಾನತ್ತ? ಹಾ ಹಾ ಹಾ
ಅವಾಗ ಕತ್ತಿ ಅನ್ನತ್ತು, ಇದಿರ್ಬೇಕು ಬಿಡು ಒಂದ್ ಎರಡು ಮೂರು ನಮೂನದ ಆಕಾಶದ ಬಣ್ಣ ಅಂತ ಕತ್ತಿ ಅತ್ತು.
ಹಾ, ಎರಡು ಮೂರು ನಮ್ಮನ್ನದ.
ಹಾ, ಆಯಿಂದ ನೀ ಹೇಳು ನೋಡುನು ಅಂತ ಕತ್ತಿ ಸಿಂಹಿ ಕೇಳ್ತು.
ಸಿಂಹ ಕೇಳ್ತು,
ಅವ ಸಿಂಹ ಏನತ್ತು, ಆಕಾಶದ ಬಣ್ಣ ನೀಲಿ ಅದ, ನೀಲ ವರ್ಣದ.
ನೀಲವರ್ಣದ
ಮತ್ತ ನೀ ಅರೆ ನಾಲ್ಕು ಥರ ಅದ ಅಂತ ಹೇಳ್ತಿ, ಎರಡು ಮೂರು ಥರ ಇದ್ದಿರ್ಬೇಕತ್ತಿ.
ಎರಡು ಮೂರು ಥರ ಇದ್ದಿರ್ಬೇಕತಿ.
ಇದು ಖರೆ ಹುಷ, ನಂದು ಖರೆ ನಿಂದು ಖರೆ ಅಂತ ಹೇಳಿ ಕೇಸಿಂದ ರಾಜಾನ ಕಡೆ ಹೋದ್ರು.
ನಂದು ಖರೆ ನಿಂದು ಖರೆ, ನ್ಯಾಯಿಗಿ ಯಾವಾಗ ಖರೆ ಅದು ನೋಡ್ಬೇಕು.
ನ್ಯಾಯಿಗೆ ಅಡ್ಡು ಯಾವಾಗ ಖರೆ ಅದ ಅಂತ ಹೇಳಿ ಇಬ್ರು ಕತ್ತಿ ಮತ್ತು ಸಿಂಹ ರಾಜನ ಕಡೆ ನ್ಯಾಯಿಗೆ ಹೋದ್ರ ರಾಜ ಅಂದತ್ತ, ಯಾರ್ದ ಮಾತು ಖರೆ?
ಹೌದು,
ಶಿವಿಗಂದತ್ತ ರಾಜ, ಇದಕ್ಕೆ ಬಂದಿ ಖನೆಗೆ ಹಾಕರಿ ಅಂದ.
ಸಿಂಹಿಗಿ ಯಾಕ್ರಿ?
ಶಿವಿಗೆ ಇದಕ್ಕೆ ಜೇಲ್ದಾಗ ಹಾಕ್ರಿ.
ಅವಾಗ ಸಿಂಹ ಹತ್ತತ್ತ
ಶಿವ ಅತ್ತತ್ತ ಖರೆ ಮಾತಾಡೋರ್ ದಿನ ಇಲ್ಲೇನು?
ನೀಲಿ ವರ್ಣದ ಹೇಳಿ ನಾ ಇದಕ್ಕಿದ್ದಂಗೆ ಹೇಳಿದ,
ಆಕಾಶದ ವರ್ಣ ನೀಲಿ ಅದತ್ ನಾ ಕರೆಕ್ಟ್ ಹೇಳಿದ,
ನನಗೆ ಒಳಗ ಬಂದಿ ಖಾನ್ಯಾಗ ಹಾಕ್ತೀರಿ ಅಂದ್ರೆ
ನನಗ್ಯಾಕೆ ಬಂದಿ ಖಾನೆಗೆ ಹಾಕ್ತೀನಿ? ಅವ ಎರಡು ಮೂರು ಥರ ಅಂತ ಹೇಳ್ತದ ಕತ್ತಿ, ಅವನಿಗೆ ಬಿಟ್ಟಿದಿ, ನನಗೆ ಯಾಕೆ ಹಾಕ್ತಿ ಅಂದ ಬಳಕ ರಾಜ ಅಂದತ್ತ, ಎಟ್ಟು ಹುಚ್ಚಿದ್ಯೋ ಅದು ಮೊದಲೇ ಕತ್ತಿ ಅಂದತ್ತವ.
ಅವನಿಗೆ ಬಿಟ್ಟಿದಿ. ಹೌದು, ಅದು ಮೊದಲೇ ಕತ್ತಿ.
ಮೊದಲೇ ಕತ್ತಿ ಅದ, ಅದ್ರ ಕೂಡ ವಾದ ಹಾಕ್ತಿ ಅಂದ್ರೆ ನೀ ಎಂತ ಕತ್ತಿ ಅಂದತ್ರಿ ಅವ.
ಹೌದು ಹೌದು ಹೌದು.
ಹೆಸರೇ ಕತ್ತಿ ಅದ, ನೀ ಆ ಕತ್ತಿ ಕೂಡ ವಾದ ಹಾಕಿದೆ ಅಂತೇಳಿ ನಿನಗ ಬಂದಾನದ.
ಅದಕ್ಕೆಲ್ಲ ಅದು ಮೊದಲೇ ಕತ್ತಿ ಅದ.
ಅದಕ್ಕೆ ಇಲ್ಲ, ಅದು ಮೊದಲು ಹೆಸರೇ ಕತ್ತಿ ಅದ.
ಹೌದು ಹೌದು.
ಹಂಗ ನಾವು ಏನು ಮಾಡ್ಬೇಕ್ರಿ?
ಒಳ್ಳೆದ್ದನ್ನೇ ಮಾಡಬೇಕು.
ಹೌದು.
ಸೂತ್ರ ಅಂದರೇನು, ಪಾತ್ರ ಅಂದರೇನು, ಇದು ಅಧ್ಯಾತ್ಮದಲ್ಲಿ ನಾವು ತಿಳ್ಕೋಬೇಕು.
ಅಲ್ರಿ ಮಹಾರಾಜ್ರ, ಗುರುಗಳು ಹಿಂಗೆ ಯಾಕೆ ಮಾಡ್ಲಕತ್ತಾರ ಬರ್ತಾ ಬರ್ತಾ?
ಹೆಂಗ್ ಮಾಡ್ತಾರ?
ಅಲ್ಲ, ಅವ್ರ ಬಾಯಿಲೇನೆ ಹೇಳ್ತಾರ, ಅವ ಯಾರು ಸೋಮಲಿಂಗ ಸೂತ್ರಧಾರಿ, ಅಮೋಘ ಸಿದ್ಧ ಪಾತ್ರಧಾರಿ.
ಆರ ಪಾತ್ರಧಾರಿ.
ಹೌದಿಲ್ರಿ?
ಹೌದು.
ಈ ಮಾತು ಮಾತಾಡಿರಿ ಅಂದ್ರ ಇದಕ್ಕೆ ತಕ್ಕಂತೆ ಇನ್ನುಳಿದನು ಹಂಗೆ ಇರ್ಬೇಕಲ್ಲ. ಮತ್ತು ಈ ಕೃಷ್ಣಗ ನಾವು ಪಾತ್ರಧಾರಿ ಅನ್ನೋ ಇಟ್ಯಾಕೆ ತಾಪಾಯ್ತಿ ಇವ್ರಿಗೆ?
ಅದೇ ರೀ, ಪತಿಪೂರ್ಣದಕ್ಕೆ ಹಿಸ್ಟ್ರಿ ಬೇಕು. ಹೆಂಗಾಗ್ತದ ಹೇಳಿ.
ಹ್ಞೂ.
ಒಬ್ಬ ಅಗಸ ಕತ್ತಿ ಮ್ಯಾಗ ಅರಿಬಿ ಹೇರ್ಕೊಂಡು ಹಳ್ಳಕ್ಕೆ ಒಗಿಲಕ್ ಹೊಂಟಾನ.
ಹಾಂ ಹಾಂ, ಕತ್ತಿ ಮ್ಯಾಲ.
ಕತ್ತಿ ಮ್ಯಾಗ ಒಗಿಲಕ್ ಹೊಂಟಾನ.
ಹೌದು.
ಕತ್ತಿ ಕೊಳ್ಳಾಗ ಒಂದು ರತ್ನ ಕಟ್ಟ್ಯಾನ.
ಹಾಂ ಹಾಂ ಹಾಂ.
ಆ ರತ್ನ ಎಟ್ರ ಕಿಮ್ಮತ್ತದಂದ್ರ 1 ಕೋಟಿ ರೂಪಾಯಿ ಕಿಮ್ಮತ್ತದ.
ಅಗಸ ಗೊತ್ತಿಲ್ಲ,
ಅಗಸ ಗೊತ್ತಿಲ್ಲ ಅದು.
ಚಂದ ಮಿಂಚ್ತದನ್ನ ಕತ್ತಿ ಕೊಳ್ಳ ಕಟ್ಟ್ಯಾನವ.
ಕಟ್ಟ್ಯಾನವ. ಅವ ಹಾದ್ಯಾಗ ಒಬ್ಬ ಪತ್ತಾರ ಕೇಳ್ಯಾನ, ಏನ್ರಿ ಈ ಕೊಳ್ಳಂದ್ ಕುಡ್ತೀಯನ್ ಮಿಂಚುದಂದ.
ಹಾಂ ಹಾಂ. ಕತ್ತಿ ಕೊಳ್ಳ ಅಂದ್ರು.
ಏ ಕುಡ್ತೀನಲ್ಲಿ ಬೇಡ ನಾವು.
ಹೌದು.
ಎಟ್ಟಕ್ಕೆ ಬೇಡಬೇಕ್ರಿ ಅವ ಪತ್ತಾರ?
ಹಾಂ ಹಾಂ ಹಾಂ.
100 ರೂಪಾಯಿಗೆ ಬೇಡ್ದ. ಏ 100 ರೂಪಾಯಿಗೆ ನಾ ಕುಡಿದ್ರೆ ನನ್ನ ಕತ್ತಿಗೆ ಚಂದ ಕಾಣಿಸ್ತತ್ತ ಹಳ್ಳಕ್ಕೆ ಒಯ್ದ.
ಹೌದು.
ಇವ ಏನ್ ಪತ್ತಾರ ಅಂತ ತಿಳ್ಕೊಂಡ, ನನ್ನ ಮನೆ ಮುಂದೆ ದಿನ ಆಯ್ತಾನ, ಏನಾರ ಮಾಡಿ ಮಲ ಮಂಡಿ ಮಾಡಿ ತಗೋಬೇಕು
ಮತ್ತೊಂದು ಪಾಚ್ ಪನ್ನ ಸೇರಿಸಿ ಅಟ್ಟೆ ದೋನ್ಸದ ಒಳಗೆ ಎತ್ತಿ ಬಡಿಬೇಕಂದ ನಾವು.
ಒಯ್ಬೇಕಂದ. ಹಳದಾಗ ಹೋಗಿ ಒಗಿತಿದ್ದ. ಅಲ್ಲೊಬ್ಬ ಬಂದ, ಕೇಳ್ತಾನವ, ಈ ಕತ್ತಿ ಕೊಳ್ಳಂದು ಒಂದ ಮಿಂಚುದದ, ಏನ್ ಹೇಳ್ತಿದಕ್ಕ?
ಹೌದು.
ಬೇಡ ಅಂದವ. 25,000ಕ್ಕೆ ಬೇಡ್ದವ.
ಹೌದು.
25,000ಕ್ಕೆ ಮಾರೇ ಬಿಟ್ಟ. ಅಗಸೆಲ್ಲ ಅರ್ಬಿ ಹೇರ್ಕೊಂಡು ಬಂದ, ಹಾದ್ಯಾಗ ನಿಂತಿದೀವ ಪತ್ತಾರ.
ಹೌದು.
ಕೇಳ್ತಾನವ, ಏ ಆ ಕೊಳ್ಳಾಗ ಎಲ್ಲಿ ಇತ್ತಲೋ ಮಿಂಚುದು ಎಲ್ಲಿ ಅದ? ಏ ಮಾರ್ತ್ರಿ ಅಂದವ.
ಹೌದು.
ಎಟ್ಟಕ್ಕ? 25,000ಕ್ಕೆ ಮಾರ್ತಂದ.
ಹಾಂ ಹಾಂ.
ಏ ಕತ್ತಿ ಸುಳಿ ಮಗನ ಅಂದಿವ.
ಪತ್ತಾರ ಬೈತಾನ ಅವನಿಗೆ.
ಏನೋ ಅದು ಬಹಳ ಕಿಮ್ಮತ್ತಿಂದಿತ್ತು. ಏನು ಕತ್ತಿದ್ದು ಎಟ್ಟಕ್ಕೆ ಮಾರ್ದಿ? 25,000ಕ್ಕ. ಎಟ್ರ ಕಿಮ್ಮತ್ತಿತ್ತದು? 1 ಕೋಟಿ ರೂಪಾಯಿ ಕಿಮ್ಮತ್ತ. ಆ 25,000ಕ್ಕೆ ಹೆಂಗ್ ಮಾಡಿದೆ ಓ ಕತ್ತಿ ಸುಳಿ ಮಗನ ಅಂದತ್ತ.
25,000ಕ್ಕೆ ಮಾರಿದಿ ಕತ್.
ಅವಾಗ ಅವ ಅಗಸರ ಅಂದತ್ತ, ನಾ ಕತ್ತೋ ಏನ ನೀ ಕತ್ತೋ?
ಯಾಕ್ರಿ?
ಅಲ್ಲ, 1 ಕೋಟಿ ರೂಪಾಯಿ ಕಿಮ್ಮತ್ತತ್ತ ಬಾಯಿಲೆ ಹೇಳ್ತಿ ಮಗನ,
ಶಂಬರ್ಕ್ ಬೇಡ್ತಿ.
100ಕ್ಕೆ ಬೇಡಿದೆ ಅಂದ್ರೆ ನೀ ಕತ್ತಿ ಸುಳಿ ಮಗವ, ನಾ ಕತ್ತಿ ಸುಳಿ ಮಗ.
ಹೌದು ಹೌದು ಹೌದು.
ಹಂಗ ತನಗೂ ಅರ್ಥ ಗೊತ್ತಾಗಲ್ಲ, ಇನ್ನೊಬ್ರಿಗೆ ಅರ್ಥ ಗೊತ್ತಾಗಲ್ಲ.
ಇನ್ನೊಬ್ಬರಿಗೆ ತಿಳಿಯಂಗೂ ಹೇಳಂಗಿಲ್ಲ.
ಹಂಗ ಇಲ್ಲಿ ಏನ್ ಹೇಳ್ತಾರ, ನಮಗ ಅರುಚಿ ಅನ್ಬೇಕಾಗ್ತದ.
ಹೌದು ಹೌದು ಹೌದು.
ಹಂಗ ನಾವ್ ಯಾನ ತಿಳ್ಕೊಬೇಕು, ಸೂತ್ರ ಅಂದ್ರ ಅದು ಎದಕ್ಕೆ ಜೋಡಿಸ್ಬೇಕು, ಪಾತ್ರ ಅಂದ್ರೆ ಅದು ಎದಕ್ಕೆ ಜೋಡಿಸ್ಬೇಕು.
ಹೌದು. ಹೌದು ಹೌದು.
ಭಗವಂತ ಅನೇಕ ಅನೇಕ ಅವತಾರಗಳನ್ನ ತೊಟ್ಟು ನಮಗ ಉದ್ಧಾರ ಮಾಡ್ಲಕ್ಕೆ ಬಂದಾನ.
ಹೌದು.
ಈ ದೇವು ಆಳಂದದಿಂದ ಪಂಢರಪುರ ದಿಂಡಿ ಬರ್ತಿತ್ತು.
ಹಾಂ ಹಾಂ
ಪಂಢರಪುರ ದಿಂಡಿ ಬರ್ತಿತ್ತು. ಹಜಾರು ಮಂದಿ ದಿಂಡಿಗೆ ತಗೊಂಡು ಆಲದ ಗಿಡ ಬಡ್ಡ್ಯಾಗ ಊಟಕ್ಕೆ ಕೂತರು ತುಕಾರಾಮ್ ಮಹಾರಾಜರು.
ಹೌದು.
ಅಲ್ಲಿ ಮಗ್ಗಲಕ್ಕೊಂದು ಬಾವಿ ಇತ್ತು.
ಹಾಂ ಹಾಂ
ಆ ಬಾಯಿಗೆ ನೀರು ಕುಡಿಬೇಕು, ಇಲ್ಲಿ ಊಟಕ್ಕೆ ಕುಂಡಿರ್ಬೇಕಂತ ಕೂತ್ರ ಆ ಬಾಯಿ ಒಳಗೊಂದು ಬ್ರಹ್ಮರಾಕ್ಷಿಸು ಬ್ರಹ್ಮರಾಕ್ಷಿತ್ತು ಒಬ್ಬ.
ಬ್ರಹ್ಮರಾಕ್ಷಿತ್ತು. ಯಾನ್ ಮಾಡ್ತಿತ್ತದು?
ಅದು ಯಾರು ಬಂದವರಿಗೆ ಮುರಿದು ನುಂಗಿ ಬಿಡ್ತಿತ್ತದು ಹೋದವ್ರಿಗೆ.
ಆ ಬಾಯಿಗೆ ನೀರಿಗೆ ಹೋದವ್ರಿಗೆ. ಹಾಂ.
ಅಲ್ಲಿ ಒಬ್ಬ ಹೇಳ್ತಾನ ನೆರವಲ್ದವ, ಏ ಇಲ್ಲಿ ಯಾಕೆ ಊಟಕ್ಕೆ ಕೂತಿರೋ, ಬಾಯಾಗ ನೀರಿಗೆ ಹೋದ್ರಿ ಅಂದ್ರೆ ಬ್ರಹ್ಮರಾಕ್ಷಿ ನಿಮಗೆ ನುಂಗಿ ಬಿಡ್ತದ ಅಂದ ಬಳಕ ಎಲ್ಲಾರು ಓಡ್ಲಕತ್ರು.
ಯಾನತ್ತ? ಹೌದು.
ತುಕಾರಾಮ್ ಹೇಳ್ತಾನ, ನೀವು ಸುಮ್ಮ ಉಂಡ್ರಿ, ನಾ ನೀರ್ ತರ್ತೀನಿ ಅಂದವ.
ಹೌದು.
ಅವಾಗ ಎಲ್ಲಾರಿಗೂ ಉಣ್ಣಿಸ್ಲಾಕ ಕುಂಡ್ರಿಸಿ ತಾ ಹೋಗ್ತಾನ ಬಾಯಿ ನೀರಿಗೆ.
ಹಾ ಹಾ
ಬಾಯಿ ನೀರಿಗೆ ಹೋಗಿ ಒಳಗ ಪೈರಿ ಒಳಗೆ ಇಳಿತಾನ.
ಹೌದು.
ಇಳಿದ ಕೂಡಲೇ ಹಲ್ಲು ಕಿಸ್ತು ಬ್ರಹ್ಮರಾಕ್ಷಿ ಅಕ್ರಾಳ ಇಕ್ರಾಳ ರೂಪ ತಗೊಂಡು ನಿಂತದ.
ಬಾಯಿ ಹಾದ್ಯಾಗೆ ಬಂದು ನಿಂತು ಎಸ್ ಹಲ್ ತಕೊಂಡು
ಹಾದ್ಯಾಗ ತಕ್ಕೊಂಡ್ ನಿಂತದ. ತುಕಾರಾಮ ನೋಡ್ತಾನ, ಅವ ಅಂಜಿ ಒಡೇನೇನ್ರಿ?
ಇಲ್ಲ.
ಹಾ,
ಅಂತ ಪರಮಾತ್ಮ ಭಾಗ್ಯನ ಅವನ ಮುಂದ.
ಅವಾಗ ಆ ಬ್ರಹ್ಮರಾಕ್ಷಿ ಹೇಳ್ತಾನ ತುಕಾರಾಮ, ಏ ಪಾಂಡುರಂಗ ಅಂದ ಬ್ರಹ್ಮರಾಕ್ಷಿಗೆ, ನಿನ್ನ 10 ಅವತಾರಗಳನ್ನ ನಾನು ನೋಡಿದ, ನಾ ಕೇಳಿದ.
ಯಾನತ್ತ? ಹೌದು. ಹೌದು.
ಇದು 11ನೇದು, ಇದು ಯಾವಾಗ ನನಗೆ ತೋರ್ಸೇ ಇಲ್ಲ ತಂದತ್ತ.
ಇದೆ ಅಂತ ಅವತಾರ ತಾಳಿದಿ.
ಇದು ಯಾವ ಅವತಾರ ಅಂತ ಹೇಳಿ ಬ್ರಹ್ಮರಾಕ್ಷಿಗೆ ಕೇಳ್ಯಾನವ.
ಹೌದು ಹೌದು.
ಅವಾಗ ಹೋಗಿ ಅದಕ್ಕೆ ತೆಕ್ಕಿಗೆ ಹೈದ್ರ ಸಾಕ್ಷಾತ್ ಸಗುಣ ರೂಪ ಧಾರಣ ಮಾಡಿ ಸೊಂಟಿನ ಮೇಲೆ ಕೈ ಇಟ್ಟು ನಿಂತಾನ.
ಸಗುಣ ರೂಪ ಧಾರಣ ಮಾಡಿ, ಹೌದು ಹೌದು.
ಯಾರು?
ಪಾಂಡುರಂಗ.
ಪಾಂಡುರಂಗ. ಅಲ್ಲಾದ್ರೂ ಅವನ ಪಾತ್ರ ತೋರ್ಸ್ಯಾನವ.
ಹೌದು ಹೌದು.
ಹಂಗ ಜಗತ್ತದೊಳಗ ಭಗವಂತ ಭಕ್ತರಿಗೆ ಉದ್ಧಾರ ಮಾಡ್ಬೇಕಾದ್ರ ಪಾತ್ರ ತೊಟ್ಟೆ ಬಂದನ್ರಿ, ಸುಮ್ಮ ಸೂಕ್ಷ್ಮದಿಂದ ಬಂದಿಲ್ಲ.
ಹೌದು.
ದರ್ವೊಬ್ಬರಿಗೆ ಬರಬೇಕಾದ್ರ ಈ ಧ್ಯೇಯ ತೊಂಡೆ ಬಂದಾನ.
ಹೌದು.
ಎಂತೆಂಥವರಿಗೆ ಬಂದು ಉದ್ಧಾರ ಮಾಡ್ಬೇಕಾದ್ರ
ಸತಿಪತಿಗಳ ಉದರದಿಂದೇ ಹುಟ್ಟ್ಯಾನ.
ಹೌದು.
ಹೌದಿಲ್ರಿ?
ನೋಡ್ರಿ, ನಾಮದೇವನ ಭಕ್ತಿ ಒಳಗ ನಾಯಿ ಒಳಗ ಕಂಡಾನ.
ಹೌದಲ್ಲ?
ನಾಮದೇವಗ ನಾಯಿ ಒಳಗ ಕಂಡ.
ಹಾ.
ಏನು ಏಕನಾಥ್ ಮಹಾರಾಜರಿಗೆ ಕತ್ತಿ ಬಾಯಿ ಒಳಗ ಕಂಡ.
ಪರಮಾತ್ಮ.
ಪರಮಾತ್ಮ ಕತ್ತಿ ಬಾಯಿ ಒಳಗ ಕಂಡ.
ಹಾ ಹಾ.
ಜನಾಬಾಯಿಗೆ ಹೆಂಡಿ ಒಳಗ ಕಂಡ.
ಅದು ನೋಡ್ರಿ, ಹೆಂಡಿ ಕೊಳ್ಳಿನೊಳಗ.
ಕುಳ್ಳಿನೊಳಗ ಜನಾಬಾಯಿ ಕಂಡ. ಯಾರು? ಶಿವಾಜಿ ಮಹಾರಾಜರು ಸಜ್ಜನಗಡದಾಗ ಹುಲಿಬಾಯಿ ಒಳಗ ಪರಮಾತ್ಮನ ಕಂಡಾರ.
ಎಲ್ಲಿ? ಹೌದು ಹೌದು ಹೌದು.
ಏನು ಶಿವಾಜಿ ಮಹಾರಾಜರಿಗೆ. ಗೋರಾ ಕುಂಬಾರ ಮಣ್ಣಿನೊಳಗ ಗಡಿಗೆ ಒಳಗ ಪರಮಾತ್ಮನ ಕಂಡಾರ.
ಹೌದು ಹೌದು.
ಯಾಕ್ರಿ? ಈ ಎಲ್ಲಾರು ಇವರು ಪಾತ್ರ ತೊಟ್ಟು ಬಂದಾರ.
ಹೌದು ಹೌದು.
ಪಾತ್ರ ಇಲ್ಲಾರ್ದೆ ಯಾವುದಿಲ್ಲ, ಬ್ಯಾರೆ ಬ್ಯಾರೆ ಇದ್ರು ಕೂಡ ಅದರಾಗ ಪರಮಾತ್ಮ ಕಂಡಾನ.
ಹೌದು.
ಹಂಗ ಜಗತ್ತದೊಳಗ ಪಾತ್ರದೇ ಶ್ರೇಷ್ಠದ. ಪಾತ್ರ ಇತ್ತಂದ್ರೆ ಕುಡ್ಲಕ್ ಬರ್ತದ, ತೋಳಕ್ ಬರ್ತದ,
ಯಾವಾರ ನಡೀತದ, ಸೇವಾ ಮಾಡ್ಲಕ್ ಬರ್ತದ.
ಈಗೆಲ್ಲ ನೀವು ಪಾತ್ರ ತೊಟ್ಟಿರಿ, ಶರೀರ ತೊಟ್ಟಿರಿ ಅಂತೇಳಿ ಇದು ಕೇಳಲಕ್ ಬರ್ತದ, ನಮಗೆ ಹೇಳಲಕ್ ಬರ್ತದ.
ಹೌದು.
ಈ ಶರೀರ ಇರ್ಲಿಕ್ಕಂದ್ರ
ಎಲ್ಲಿ ಕೇಳುದು, ಎಲ್ಲಿ ಹೇಳುದು?
ಸೂತ್ರಕ್ಕೆ ಏನ್ ಹೇಳಕ್ ಬರ್ತದ? ಬರುದಿಲ್ಲ. ಸೂತ್ರ ಅನ್ನೋದು ಅದು ವಿಷಯ ಬ್ಯಾರೆ.
ಹೌದು.
ಸೂತ್ರ ಎಲ್ಲಿ ಹಚ್ಚಬೇಕು, ಯಾವ ರೀತಿಯಿಂದ ತರಬೇಕು ಅನ್ನೋದು ಅದು ವಿಷಯ ಬ್ಯಾರೆ ಅದ.
ಹೌದು ಹೌದು.
ಅದಕ್ಕೆ ಇರ್ಲಿ, ಇಲ್ಲಿವರೆಗೆ ತಾವು ಒಳ್ಳೆ ಒಂದು ಪಾತ್ರಧಾರಿ ಸೂತ್ರಧಾರಿ ಅನ್ನಂತ ವಿಷಯ ನಡೆದದ. ಈ ಕಡೆ ಭಾಗಕ್ಕೆ ಬಹಳ ಕೇಳುವುದು ಕಮ್ಮ. ಅವ್ರ ಗುರುಜಿ
ಈ ಕಡೆ ಎಲ್ಲ ಶಿವಶಕ್ತಿ ಸಂವಾದ ಅಂದ್ರೆ ಅತಿ ಹೆಚ್ಚು ಕೇಳ್ತಾರೆ ಈ ಕಡೆ.
ಇರ್ಲಿ, ಯಾವ್ದೊಂದು ನಮೂನೆ ಕೇಳೋರ್ದಾರ, ಇದೊಂದು ನಮೂನೆ ಕೇಳ್ಬೇಕಂತ ಹೇಳಿ ತಂದಾರ. ಅದಕ್ಕೆ ಯಾವ ರೀತಿಯಿಂದ ಈ ಹುಟ್ಟಿದ ಮಾನವ ಜನ್ಮ ಏನಾಗದ್ರಿ, ಒಂದು ದಿನ ಬಿಟ್ಟು ಹೋಗುದದ.
ಹಾಂ ಹಾಂ ಹಾಂ. ಹೌದು.
ಯಾರು
ಇವೆಷ್ಟು ಪಾತ್ರ ತೊಟ್ಟ ಇವೆಲ್ಲ ಇಲ್ಲೇ ಒಗದು ಹೊಂಟೆ ಬಿಡುದದ.
ಹೊಂಟೆ ಬಿಡುದದ.
ಹಾಂ ಹಾಂ
ಎಲ್ಲಾ ಪಾತ್ರ ಒಂದು ದಿನ ಅದ. ಇದು ಸೂತ್ರ ಹೆಂಗದ, ಇದು ಎಲ್ಲಾ ಪಾತ್ರ ತೊಟ್ಟವ್ರು ಒಂದು ದಿನ ಹೋಗುದದ.
ಹಾಂ ಹಾಂ. ಹೌದು ಹೌದು ಹೌದು.
ಯಾವ ರೀತಿಯಿಂದ ಹೋಗುದದ ಅನ್ನೋದು ಒಂದು ನಾಲ್ಕು ನುಡಿ ಚಾಲ್ ಹಾಡುದ.
ಹಾಂ, ಹೆಂಗ ಹೇಳ್ರಿ ಹೇಳ್ರಿ ಹೇಳ್ರಿ.